ಹಾಂ, ಎಲ್ಲರಿಗೂ ನಮಸ್ತೆ. Welcome to Geeta Jagat Savanur ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ವಿಶೇಷ ದೀಪಾವಳಿ ಹಬ್ಬ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಈ ದೀಪಾವಳಿ ತಮ್ಮೆಲ್ಲರಿಗೂ ಖುಷಿಯನ್ನು, ಸಮೃದ್ಧಿ, ಸುಖವನ್ನು, ಐಶ್ವರ್ಯವನ್ನು ತಂದು ಒದಗಿಸ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರೂ ಖುಷಿಯಿಂದ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿರಿ. ಕೆಲವೊಂದಿಷ್ಟು ಕಹಿ ಘಟನೆಗಳು ನಮ್ಮ ಲೈಫಲ್ಲಿ ನಡೆದಿರ್ತಾವೆ. ಸೊ ಅಂಥ ಘಟನೆಗಳು ಪ್ರತಿದಿನ ಪ್ರತಿ ಕ್ಷಣವೂ ಮರುಕಳಿಸ್ತಾ ಇರ್ತಾವೆ. ಬಟ್ ಅಂಥ ಘಟನೆಗಳಿಂದ ಯಾವುದೇ ಪ್ರಯೋಜನ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಅಂತಹ ಘಟನೆಗಳೇ ನಮಗೇನಾಗ್ತವೆ ಅಂತಂದ್ರೆ ನಮ್ಮ ಜೀವನವನ್ನು ಕುಗ್ಗಿಸ್ಲಿಕ್ಕೆ ಏನಾಗ್ತಾವೆ ಅಂತಂದ್ರೆ ಸಹಾಯ ಮಾಡ್ತಕ್ಕಂಥವು. ಸೊ ಅಂಥ ಘಟನೆಗಳಿಂದ ನಾವೇನು ಮಾಡಬೇಕು, ಆದಷ್ಟು ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ ಏನು ಮಾಡಬೇಕು ಅಂದ್ರೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವೊಬ್ಬರೇ ಅಲ್ಲ, ನಮ್ಮ ಜೊತೆಗೆ ನಮ್ಮ ಒಂದು ಫ್ಯಾಮ್ಲಿನೂ ಸಹಿತ ಲೈಫನ್ನು ಲೀಡ್ ಮಾಡ್ತಿರ್ತೈತಿ. ಸೊ ನಮ್ಮಿಂದ ಅವ್ರಿಗೆ ಯಾವುದೇ ಒಂದು ದುಃಖ ನೋವು ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ. ಸೊ ಆತ್ಮೀಯವಾಗಿ ಮನಸ್ಸಿಗೆ ತಾಕ್ತಕ್ಕಂತಹ ಘಟನೆಗಳು ಮುರಿದು ಬಿದ್ದಾಗ, ಸೊ ಆ ಘಟನೆಗಳಿಂದ ನಾವು ಏನಪ್ಪ ವಿಚಲಿತರಾದಾಗ ಅಂತಹ ಘಟನೆಗಳ ಬಗ್ಗೆ ಸಾಕಷ್ಟು ಯೋಚನೆ ಮಾಡದೆ ಮುಂಬರುವ ಒಂದು ಏನಪ್ಪ ಜೀವನದ ಬಗ್ಗೆ ವಿಚಾರವನ್ನು ಮಾಡ್ತಾ, ಸೊ ಪ್ರತಿದಿನವೂ ಸಹಿತ ದೀಪಾವಳಿಯನ್ನು ನಮ್ಮ ಮನೆಯಲ್ಲಿ ನಾವು ಖುಷಿಯಿಂದ ಆಚರಣೆ ಮಾಡಬೇಕು ಅಂದಾಗ ದೀಪಾವಳಿಯ ಸಾರ್ಥಕತೆ ಆಗ್ತೈತಿ. ಸೊ ಎಲ್ಲರೂ ಖುಷಿಯಿಂದ ಇರ್ರಿ, ಎಲ್ಲರನ್ನು ಖುಷಿಯಿಂದ ಇರಲಿಕ್ಕೆ ಬಿಡ್ರಿ. ಸೊ ಯಾವುದೇ ಒಂದು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿದ್ರೂ ಸಹಿತ ಏನು ಮಾಡಿರಿ, ಎಚ್ಚೆತ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾವು ಚೆನ್ನಾಗಿದ್ರೆ ಏನಾಗ್ತೈತಿ, ಜಗತ್ತು ಚೆನ್ನಾಗಿರ್ತೈತಿ. ಸೊ ಅದಕ್ಕಾಗಿ ನಮ್ಮಿಂದನೇ ಏನಪ್ಪ ಅಂತಂದ್ರೆ ಅಭಿವೃದ್ಧಿ, ನಮ್ಮಿಂದನೇ ವಿನಾಶ. ಸೊ ಅದಕ್ಕಾಗಿ ನಾನು ಅಂತಕ್ಕಂಥದ್ದು ಏನಿದೆ ಅಲ್ಲ, ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು. ನಾನು ಸ್ಟ್ರಾಂಗ್ ಇದ್ದಾಗ ಏನಾಗ್ತೈತಿ, ನನ್ನ ಸುತ್ತಮುತ್ತಲಿನ ಪರಿಸರ ಸಹಿತ ಸ್ಟ್ರಾಂಗ್ ಆಗಿರ್ತೈತಿ. ಸೊ ಅದಕ್ಕಾಗಿ ನಮ್ಮನ್ನು ನಂಬಿಕೊಂಡವ್ರ ಜೊತೆಗೆ ನಾವೇನು ಮಾಡಬೇಕು, ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಾವು ಚೆನ್ನಾಗಿರಬೇಕು. ಸೊ ಅದಕ್ಕಾಗಿ ಎಲ್ರಿಗೂ be active, be positive and be ಏನಪ್ಪ ಅಂತಂದ್ರೆ ಹ್ಯಾಪಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಖುಷಿಯಿಂದ ಇರ್ರಿ, ಖುಷಿಯಿಂದ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿರಿ. ಈ ದೀಪಾವಳಿ ಸಹಿತ ಎಲ್ಲರಿಗೂ ಒಂದು ಖುಷಿಯನ್ನು ನೀಡ್ತಕ್ಕಂಥ ಹಬ್ಬ ಆಗಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಎಲ್ಲ ಒಂದು ಆಸೆ, ಆಕಾಂಕ್ಷೆಗಳು, ಗುರಿಗಳು ಈ ಒಂದು ಸಂದರ್ಭದಲ್ಲಿ ಈಡೇರಲಿ. ಒಳ್ಳೆಯ ಒಂದು ಉನ್ನತ ಒಂದು ಹುದ್ದೆಗಳನ್ನು, ಉನ್ನತವಾಗಿರ್ತಕ್ಕಂತಹ ಸಮೃದ್ಧಿಯನ್ನು ತಾವೆಲ್ಲರೂ ಪಡೆದುಕೊಳ್ಳ್ರಿ. ಸೊ ನಾವು ಸಹಿತ ಎರಡನೇ ದಿನ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಿನ್ನೆ ವಿಷಯ ಹೇಳ್ಬೇಕಂದ್ರೆ ಆಗಲಿಲ್ಲ. ಸೊ ಇವತ್ತು ವಿಷಯನ ಹೇಳ್ತಾ ಇದ್ದೀನಿ. ಸೊ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿಗೂ ಸಹಿತ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನನ್ನು ಇಲ್ಲಿ ತನಕ ನೀವು ತಗೊಂಡು ಬಂದು ನಿಂದಿರ್ಸಿದ್ದೀರಿ. ಸೊ ಸಬ್ಸ್ಕ್ರೈಬರ್ ಆಗಿರ್ಬೋದು, ವಾಚ್ ಅವರ್ ಆಗಿರ್ಬೋದು. ಸೊ ನೆಕ್ಸ್ಟು ಸಹಿತ ನನಗೆ ಹೆಲ್ಪನ್ನು ಮಾಡ್ತೀರಿ ಅನ್ಕೋತಾ, ನನ್ನ ಒಂದು ಚಾನಲನ್ನು ಕಂಟಿನ್ಯೂಸ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ದೀಪಾವಳಿ ತಮ್ಮೆಲ್ಲರಿಗೂ ಒಳ್ಳೆಯದನ್ನು ತಂದುಕೊಡಲಿ. ಸೊ ಎಲ್ಲರೂ ಮೇಲ್ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ಮಾನಿಟೈಸೇಷನ್ ಆಗಲಿ, ಎಲ್ರದ್ದು ಮಾನಿಟೈಸೇಷನ್ ಆಗಲಿ. ಸೊ ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ. ಸೊ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, ಆದಷ್ಟು ಬೇಗ ನಾನು ಸಹಿತ ಕಂಪ್ಲೀಟ್ ಮಾಡಿಕೊಳ್ಳಿ ಅಂತ ತಾವೆಲ್ಲರೂ ನನ್ನ ವಿಷನ್ನು ಮಾಡಿರಿ ಅಂತ ಹೇಳ್ತಾ, ಸೊ ಈ ದೀಪಾವಳಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. Okay, bye bye, thank you, ನಮಸ್ತೆ.